Hi ಮಾತೆರಿಕ್ಲ ಮಾತೆರ್ಲ ಎಂಚುಲ್ಲರ್ ಮಾತೆರ್ಲ ಸೌಖ್ಯ ಅನ್ನಿರ್ತದೆ ಯಾನ್ಲ ಸೌಖ್ಯ. ಸೊ ಯಾನ್ ಇನ್ನಿ ಅಜ್ಜಿಲಡುಲೆ ಇನಿ ಅತ್ತೆ ಯಾನ್ ಬತ್ತದ ಮೂಜಿ ದಿನ ಅಂಡ್. ಸೊ ಇನ್ನಿ ಲಾಗ್ ಮಲ್ತಂದಲ್ಲೇ ಬತ್ತನಾನಿ ಯಾನ್ ಲಾಗ್ ಮಲ್ತುಜಿ. ಯಾನ್ ಬೇಲೆ ಪೋಡು ಬಂದು ಬತ್ತನ ಬತ್ತನಾನಿ. ಸೊ ಬನ್ನಾಗ ಲೇಟ್ ಅಂಡ್ ಎಡ್ದುಕ ಆನಿ ಬೇಲೆ ಲೆಜ್ಜಂಡು ಚ ಬೇಲೆ ಉಂಡು ಬಂದಿತ್ತೆರ್ ಚಿಕ್ಕಿ, ಬಟ್ ಆ ಬೇಲೆ ಆನಿ ಕ್ಯಾನ್ಸಲ್ ಅದು ಮನದಾನಿಗೆ ಮಲ್ತೆರ್. ಸೊ ಕೊಡೆ ಬುಕ್ಕ ಮೊರನಿ ಯಾನ್ ಬೇಲೆಗೆ ಪೋದಿತ್ತೆ. ಸೊ ಅಂಚ ವೀಡಿಯೋ ಮನ್ಪೆರಾಜಿ ಬತ್ ನಾನಿಲ್ಲ ಇಂಕ್ ವೀಡಿಯೋ ಮನ್ಪೆರಾಗ ಆಜಿ. ಸೊ ಅಂಚ ಅಂಚ ಇನಿ ಒಂಜಿ ವೀಡಿಯೋ ಮನ್ಪಕ ಬಂದು ಇತ್ತೆ ಎಕ್ಸಾಮ್ಗೆ ಓದೆರಗ್ ರಜೆ ಕೊಡ್ತನ. ಅಂಚ ಯಾನ್ ಎಕ್ಸಾಮ್ಗಂತೂ ಯಾನ್ ಮುಟ್ಟುದುತ್ತುಜಿ, ಒಂಜಿ ಬುಕ್ ಬತ್ತಾತದೆ ಓದುತ್ತುಜಿ. ಯಾನ್ ಇಡೆ ಮುಟ್ಲಾತಿ ರಜೆ ಕೊಡ್ತು ಒಂಜಿ ವಾರ ಕರಿಂಡು ಒಂಜಿ ಬುಕ್ ಬುಡ್ಲೆ ಒಂಜಿ ಪೇಜ್ಲೆ ಯಾನ್ ಮುಟ್ಟುತ್ತುಜಿ. ನನ ತೂವಡತ್ತಿ ಮುಲ್ಪಡ್ದು ಪೋತಾಯಿ ಬುಕ್ಕ ಎಂಕ್ ಓದೆರ ಆಪುಂಡು. ಮುಲ್ಪ ಎಂಕ್ ಇತ್ತು ಎಂಕ್ ಓದೆರಗ ಆಪುಜಿ ತನ್ನ ಪಂಡ ಮನ್ಪ ಪಾತೆರೊಂದು ಮಾರ್ಲು ಬರೊಂದೊಂದು ಇಪ್ಪುನು. ಇಲ್ಲಲಾಂಡ ಇಲ್ಲಲಾಂಡ ಓದೆರ ಆಪುಂಡು. ಅಮ್ಮ ಒಂಚೂರು ನೆರವೊಂದು ಇಪ್ಪುವೆರ್ ಪಂಡ ಓದರೆಜ್ಜ ಓದರೆಜ್ಜ ಅತ್ತ ಮೂಲ ಪನ್ಪೆರ್, ಬಟ್ ಎಂಕ್ ಮೂಲ ಓದೆರ್ಲ ಆಪುಜಿ ಅಂಚ ಗೈಸ್. ಬೊಕ್ಕ ದಾದ ಪಂಡ ಅಂಚ ಇತ್ತೆ ಯಾನ್ ಚಿಕ್ಕಿ ಚಿಕ್ಕಪ್ಪ ಮಾತ ಬೇಲೆಗ್ ಪೋತೆರ್. ಯಾನ್ ಬೊಕ ರಡ್ಡ್ ನಾಯಿಲು ರಡ್ಡ್ ಪುಚ್ಚೆಲು ಉಲ್ಲಾತಿ. ಅಂಚ ಚಿಕ್ಕಿ ಇತ್ತೆ ಬೇಲೆಗ್ ಪೋಯಿನಂತೆ. ಅಂಚ ಯಾನ್ ಅಂಗಡಿಗೆ ಪೋದು ಅಂಗಡಿಗೆ ಚಿಕ್ಕಿ ಪೋದು ಎಂಕ್ ಸರ್ಪು ಮೊಸರು ಅರ್ಧ ಕೊಂಚ ಐಸ್ ಕ್ರೀಮ್ ಮಾತ ಪತ್ತಾತೆರ್. ಸೊ ಯಾನ್ ಬೊಕ ಅಡೆ ತೀರ್ಥ ಮಠ ಪೋದು ಬೊಕ ಐನ್ ಪತ್ತಾತೆ ಇಂಚಿಗ್ ಬೊಕ ಅಂಚಿ ಯಾರ್ ಬೇಲೆಗ್ ಪೋಯೆರ್. ಅಂಚ ಲಾಗ್ ಮಾತ ನನ ಲೇಟ್ ಆದ್ ಪಾಡ್ನ ಬೋರ್ಚಿ ಪಂಡತ್ ಲಾಗ್ ಮಲ್ತನೇನು. ಸೊ ಲಾಗ್ ಯಾನ್ ಮೊರನಿ ಮಂತಿತ್ತೆ, ಬಟ್ ಎಡಿಟಿಂಗ್ ಆತುಜಿ. ಮಂತನ ಉಂಡು ಒಂಜಿ ಲಾಗ್ ಇನ್ ಪಾಡ್ದನ ಎಡಿಟಿಂಗ್ ಆತುಜಿ. ಸೊ ಅಂಚ ಒಂಜಿ ಲಾಗ್ ಮಲ್ತಿಡುವಂಕ ಬೊಕ ಎಕ್ಸಾಮ್ ಟೈಮ್ ಆಪುಜಿತ ಲಾಗ್ ಮಲ್ಪೆರೆ ಪಂದ್. ಕೆಲವು ಎಕ್ಸಾಮ್ಗೆ 10 ಎಲ್ಮ ದಿನ ಮತ್ತೆ ರಜೆ ಉಂಡು, ಅಪಗ ಲಾಗ್ ಮಲ್ಪೆರೆ ಅಂಡೆ ಯಾನ್ ಮನ್ಪೆ. ಬಟ್ ಒಂಜಿ ರಜೆ ರಡ್ಡ್ ರಜೆ ಮತ್ತೆ ಇತ್ನಿಗ್ ಮತ್ತೆ ನಾವು ಲಾಗ್ ಮಂತೊಂದು ಕುಲ್ಲುಂಡಲ್ ಫೇಲ್ ಆವಡವು. ಪಂಡ ಈ ಸರ್ತಿ ಒಂಚೂರು ಬಂಗ ಉಂಡು. ಪಂಡ ಫೈನಲ್ ಇಯರ್ ಇಡ್ದುಕ್ಕ ಒಂಚೂರು ಎನ್ ಇ ಪಿದ ಫಸ್ಟ್ ಬ್ಯಾಚ್ ಆತ. ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಇತ್ತಿನ ಸಿಸ್ಟಮೇ ಬೇತೆ ಇತ್ತೆ ಬೇತೆನೆ. ಪಂಡ 5 ಬುಕ್ಕ 15 ಮಾರ್ಕ್ಸ್ ಇತ್ತಿನ ಪೊಲಿಟಿಕಲ್ ಸೈನ್ಸ್ ಮತ್ತು ಇತ್ತೆ 5 ಸಾರಿ 10 5 ಬುಕ್ಕ 1 ಮಾರ್ಕ್ಸ್ ಕೊಡ್ತೀರಿ. ಬುಕ್ಕ ಆಪ್ಷನ್ಲ ಜಾಸ್ತಿ ಇಜ್ಜಿ, ಒಂಜೊಂಜಿ ಆಪ್ಷನ್ ಕೊರ್ಪುನ ಎಕ್ಸ್ಟ್ರಾ ಅಂದು. ಅಂಚ ದಾದಂದು ಗೊತ್ತಿಜ್ಜಿ ಪೋಟಿಗೆಲ್ಲ ಒಂದುಂಡು. ಇಡೆ ಮುಟ್ಟ ಡಿಸ್ಟಿಂಕ್ಷನ್ ಬರೋಂದಿತ್ತು, ಈ ಸರ್ತಿ ಅವಲ ಇಜ್ಜ ಅಂತ ದುಂಬುಲಾತಿ ಅಂದಲ ಎಕ್ಸಾಮ್ಗೆ ರಜೆ ಎಕ್ಸಾಮ್ಗೆ ಓದರ ರಜೆ ಕೊರ್ನಾಗನೆ ಅಂದಲ ಓದೊಂದಿಜ್ಜಂಡು. ಯಾನ್ ಏಪ ಎಕ್ಸಾಮ್ಗೆ ರಡ್ಡು ದಿನಕ್ಕೆ ದುಂಬು ಇಂಚನೆ ಓದೋ ಇತ್ತನ ಇಂತೆಲ್ಲ ಅಂಚನೆ ಕಂಟಿನ್ಯೂ ಅನ್ಪುನ ದಾದ ಗೊತ್ತಿಜ್ಜಿ ದೇವರುಲ್ಲೇರಾತಿ ಬೊಕ ಯಾಲ್ನ ಪಾಟ್ ಪಾಟ್ ಆಯ್ನಾತ್. ಅಂಚ ಇನಿ ಓದೆರಜ್ಜಿ ಯಾನ್ ಎಲ್ಲೆ ಪೋಪುನಾಲ್. ಸೊ ಇನಿ ಎಂಕ್ ಬೇಲೆ ಇಜ್ಜಂಡು, ಅಂಚ ಅದು ಯಾನ್ ಪೋತುಜಿ. ಉಂಡು ಬಂದಿತ್ತಲ್ಲ ಮೋಕ್ಷಿತ ಮೋಕ್ಷಿತಲ ಯಾನ್ಲ ಕೋಡೆ ಬೇಲೆ ಪೋದಿತ್ತ. ಸೊ ಅಂಚ ಅಲ್ಲಪ್ಪಗ ಪಂಡಲ್ ಲಾಗ್ ಮಲ್ಪಿಯ ಅಂತ. ಅಂಚ ಬೇಲೆ ಪೋಯಿನಲ್ಲ ನಮ್ಮ ಲಾಗ್ ಮಲ್ಪೆರಾಗ ಆಪುಜಿ. ಪಂಡ ನಮ್ಮ ಬೇಲೆ ಪೋಪುನತ ಸಂಬಳಗಂತ ಐನ ನಡುಟು ನಮ್ಮ ಲಾಗ್ ಮಲ್ತೊಂದಿತ್ತಂಡ ಬೊಕ ಒಂಥರ ಆತವು. ಸೊ ಅಂಚ ಯಾನ್ <laughs> ಲಾಗ್ಲ ಮಲ್ತುಜಿ ಜನ ಮಲ್ತುದಲಿ. ಅಂಚ ನಮ್ಮ ಇಲ್ಲ ಲಾಂಡ ಮನ್ಪೆರಾಗ ಆಪುಂಡು ಪೋಯಿನಲ್ ಅಂಚ ಸಂಬಳ ಕೊರ್ಪುನ ಮತ್ತ ಅಂಚ ಲಾಗ್ ಮಲ್ತೊಂದು ಕುಲ್ಲೆರ ಆಪುಜತ. ಸೊ ಅಂಚ ಸೊ ರಡ್ಡ್ ದಿನಟ್ ಯಾನ್ ಎಲ್ಮನೊಂದು ರೂಪಾಯಿ ಅರ್ನ್ ಮಂತೆ. ಅಂಚ ಯಾನ್ ಇಡೆ ಬತ್ತನ್ಲ ಬೇಲೆ ಮಲ್ಪೆರ ಬಂದೆ. ಅಂಚ ಚಿಕ್ಕಿ ಮರಣಿ ಕಾಲ್ ಮಲ್ದಿತ್ತೆರ್, ರಡ್ಡ್ ವಾರ ರಜೆ ಉಂಡತ್ತ ಬರ್ಪನ ಬೇಲೆಗ್ ಅಂದಿರು. ಅಂಚ ಬರ್ಪೆ ಅಂಡೆ. ಬೊಕ ನಮ್ಮಂಚಿಗೆ ಮತ್ತೆ ಬೇಲೆಗ್ ಇಪ್ಪುಜೆರ್. ಅಂಚಿ ತೋಟ ಇತ್ತಲ್ಲ ಅಲ್ಲ ಏರ್ ಕಾಯಂ ಬೇಲೆ ಹೋಪೆರ್. ಕಾಯಂ ಪಂಡ ಬೇಲೆಗಲ್ದ ಇಪ್ಪೆರತ್ತ ಒಂಚೂರು ಮಲ್ಲ ಮಲ್ಲ ಲಕ್ಲೇನೆ ಉಪ್ಪುನ ಜೋಕ್ಲೇನ್ ಮತ್ತೆ ಏರ್ಲ ಇಪ್ಪುಜೆರ್. ಮುಲ್ಪ ಬೇಲೆಗೆ ಜನ ಹೆಚ್ಚಂಟ ಪನ್ಪೆರ್ ಜೋಕ್ಲೇನ್ ಎಂಕ್ಲೆ ಇತ್ತಿತ್ತಾದ ಜೋಕ್ಲು 20 ವರ್ಷ ಆಂಡ್ ನನ್ನ ಜೋಕ್ಲು ದಾದ ಅದ.
ಅಂಚ ನಮ್ಮ ಖರ್ಚಿಗಲ್ಲ ಆಪುಂಡತ ಪಂದ್. ಸೊ ನನ್ನ ಎಕ್ಸಾಮ್ ಮುಗೀತು, ರಜೆ ಒಲ್ಲಂಡ ತಿಕ್ಕಂಡೆ ಏನು ಸೀದಾ ಬರ್ಪೆ ಬೇಲೆ ಮಲ್ಪರ. ಫಸ್ಟಿಗೆ ಒಂಚೂರು ಪೇನ, ಫಸ್ಟ್ ದಿನ ಎಂಕ್ ಆತು ಗೊತ್ತಾಯ್ಜಿ. ಕೋಡೆ ಒಂಚೂರು ಪೇನ ಒಂದು ಇತ್ತು ಪಂಡ ನಮ್ಮ ಇಲ್ಲಡೆ ಎಂಚ ಬೋಡಂದ್ಲ ಬೇಲೆ ಮಲ್ತೊಂದು ಇಪ್ಪೊಲಿ ಪಂಡ ಆರಾಮ್ಸೆಟ್ ಕುಲ್ಲುನ ಇಂತುನ ಮಾತ. ಮುಲ್ಪ ಬೇಲೆ ಪೋಯಿನಲ್ಲ ನಮಕ್ ಅಂಚ ಕುಲ್ಲೆರಗ್ ಮಾತ ಆಪುಜತ, ಸೀದಾ ಬೇಲೆ ಅಂತ ಬೋಡು. ಸೊ ಅಂಚ ಕುಲ್ಲೊಂದು ಮಾತ ಇಜ್ಜಾಂಡ ಸೀದಾ ಎನ್ನಾತಿಗೆ ಬೇಲೆ ಬೇಲೆ ಅಂತ ಇತ್ತೆ. ಬೊಕ ಎರಡಲ್ಲ ಹತ್ತಿ ಪಾತ್ರೆ ಒಂದು ಮತ್ತೆ ದಾಲ ಇಜ್ಜಾಂಡ ಎನ್ನ ಬೇಲೆ ಎನ್ನಂತ ಇಂತೆ ಆತಿ. ಬೊಕ ಐಸ್ ಕ್ರೀಮ್ ಉಂಟು, ಐಸ್ ಕ್ರೀಮ್ ನೀರು ಆಪುಂಡು ಅಂದಿತ್ತೆ. ಸೊ ಐಸ್ ಕ್ರೀಮ್ ತಿನ್ಕೈತೆ. ಚಿಕ್ಕಿ ಕೊಂಚ ಐಸ್ ಕ್ರೀಮ್ ತೆತ್ತು ಪ್ರೀರ. ಅಂಗಡಿ ಹಿಡ್ದು ಬಂದಾಗ ಒಂಜಿ ಸರ್ಪು ಮೋನೆ ತೋಚ ಮರ್ರೆ, ಒಂಜಿ ಸರ್ಪು ಐಡ್ದಕ್ಕ 5 ರೂಪಾಯಿ ಕಾಯಿನ್ ಇತ್ತು ಒಂಜಿ. ಐಡ್ದಕ್ಕ ಬಚ್ಚಿರೆ ಒಂಜಿ ಕೌಲಿ ಮುಲ್ಪ ಉಂಡಾಕ್ಲೆ ಕೊಯ್ಯರ ಪುರ್ಸೊತ್ತಾಯ್ಜಿಗೆ. ಸೊ ಅಂಚಾಕ್ಲೆ ಅಂಗಡಿ ಹಿಡ್ದು ಒಂಜಿ ಕೌಲೆ ಎತ್ತೊಂಡೇರ. ಇಟ್ಟು ಒಂಚೂರು ಇಲ್ಲಲ್ಲಿ ದೀಡುಂದು ಪಂಡೇರು, ಒಂಚೂರು ಪತ್ತ ಪೋಯೆರ್. ಅರೆ ಬಚ್ಚಿರೆ ತಿನ್ಪುನ ಅಭ್ಯಾಸ ಉಂಡು. ಅಂಚ ರಡ್ಡು ತೊಟ್ಟೆ ಮೊಸರು. ಬೊಕ್ಕ ಮಧ್ಯಾಹ್ನ ಮೀನು ಕಚಂಬರ ಅನ್ಪೊಡುತ್ತೆ. ಯಾಲ್ನ ತಾತಲ ರಡ್ಡೆ ಜನ ಇಪ್ಪುನ. ಅಂಚ ತಾತ ತೀರ್ತು ಪೋತಿರಿತೆ, ಯಾನ ತೀರ್ತು ಪೋತುಜಿ. ನೀ ಒಂಚೂರು ಓದೋಡು ಒಂದು ಮನಸ್ಸುಂಡು, ಬಟ್ ಬೇಲೆಲ್ಲ ಆತುಜಿ. ಅಂಚ ಬೇಲೆ ಪೂರ ಮನ್ಪಡತ್ತೆ. ಅಂಚ ನೀ ಒಂಜಿ ಲಾಗ್ ಮಲ್ಪುಗ ಬಂದಾಂಡು ಗೈಸ್. ಬೊಕ್ಕ ಪೆಂಡಿಂಗ್ ಆಯಿರಲ್ಲಿ ಆತಾ. ಸೊ ಅಂಚ ಬೊಕ್ಕ ಒಂಜಿ ಐಸ್ ಕ್ರೀಮ್ ಉಂಡು, ತಿಂತುಜಿ ಯಾನ್. ಲಾಗ್ ಮಲ್ಪುಗ ಬಂದು ಲಾಗ್ ತೋಜಿಪಕ್ಕ ಬಂದು ದೀತೆ. ಅಂಚನೆ ತಿನ್ನಾಗ ನಿಕ್ಲೆ ಒಂಚೂರು ಆಸೆ ಬರ್ಪ ಅಂದೆ ಎಂಕ್ ಸಮಾಧಾನ ಇಜ್ಜಿ. ಸೊ ಅಂಚ ನಿಕ್ಲೆಗ್ ಆಸೆ ಬರ್ಪದೇ ತಿನ್ಪುನ ಪಂದ್. ಸೊ ಎಲ್ಲ ತಿನ್ನ ಅನ್ನದಲತ್ತು ಅಂತ ಆಯ್ತು ತಿನ್ಕ ಗೈಸ್. ಓಳ್ ಮೊಬೈಲ್ ನೋಳು ಒಂದು ಯಾ ಕರೆಕ್ಟ್ ಪ್ಲೇಸ್ ಮೊರ ನೀರು ತಿಂಚಿ ಪನೊಂದಿತ್ತೇರು. ಏನು ಐಸ್ ಕ್ರೀಮ್ ತಗೊಂಡು ನಿನ್ನ ಕೊಂತಡು ನಿನ್ನ ಮರತೆ ಪೋಯಿ ನಾನು. ಬೊಕ್ಕ ಕೊಂತರಿಯರ ಪನೋಡು ನಿಂತನ ಮರತೆ ಪೋಂಡು. ಬೊಕ್ಕ ಅಕ್ಲೆಗ ಒಂದು ಗೊತ್ತಾಪುಜಿ ತಾತಗ್ ಮತ್ತ ಕಡ್ಬಡು. ಅಕ್ಲೆ ಐಸ್ ಕ್ರೀಮ್ ಕೊರ್ಲೆ ನೀನು. ಅಕ್ಲೆ 5 ರೂಪಾಯಿದ 10 ರೂಪಾಯಿದ ಕಪ್ಪು ಕೊರ್ಟ ಅಂಟು ಚಿಕ್ಕಿ ತಾತಡ ಪಂಡಿದ್ದೇನೆ. ಸೊ ಅಂಚ ಗೈಸ್, ನಾವು ತಿನ್ನುವ ಈಗ. ಹೋಗೋದ ಕಂಪೆನಿ ಇದು ಉಲ್ಲಾಸ್, ನನ್ನ ಫೇವ್ರೇಟ್ ಉಲ್ಲಾಸ್. ಉಲ್ಲಾಸ್ ಐಸ್ ಕ್ರೀಮ್ ಶೋಕುಂಡತ. ಇದು ಓಲಪ್ಪ ಬಂಟ್ವಾಳ ಅದು ಏನ ದಾದ ಲೈಕ್ ದಾದ ಅನ್ನ ಶಾಕೆ ದಾದಾ ಅತ್ತು ಶಾಕೆ ದಾದಾ ಒಂದು ಮಾರ್ರೆ ಕಂಪೆನಿ ಶಾಕೆ ದಾದ ಬ್ಯಾಂಕ. ಹ್ಞೂ ಏ ಸಮಯ ಐಸ್ ಕ್ರೀಮ್ ಇನ್ನೊಂದು ನನ್ನ ಶುರು ಆಪುಂಡು ದಾಯಣ ನನ್ನ ಸೀಸನ್ ಅತ. ಪೆಲಕ್ಕಾಯಿ ಕುಕ್ಕು ಶುರು ಆಪುಂಡು ಐಸ್ ಕ್ರೀಮ್ದ ಸೀಸನ್. ಮಸ್ತ್ ಶೋಕುಂಡು. ಎಂಕ್ ಅಪಾಗ ಮಾತ ಯಾನ್ ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡ್ ಮಾತ ಇಪ್ಪುನಗ ಏನಪ್ಪ ಈತ್ ಮಲ್ಲ ಗಡ್ಬಡ್ ಬಾಕ್ಸ್ ಮಾತ ಪತ್ತರ ಇಂತ ಇತ್ತೆ. ಇತ್ತೆಜ್ಜಿ, ದುಂಬು ಮಾತ ಮಸ್ತ್ ಪತ್ತರ ಇಂತೆ.
ಅಂಚ ಬೇಲೆಗೆ ಪೋಂಡ ನಮಕ್ ಬೇಲೆದ ಮತ್ತೆ ಗೊತ್ತಾಪುಂಡು. ಪಂಡ ಇತ್ತೆ ಇಂಚ ಕೊರೋನಾ ಮತ್ತೆ ನಮಕ್ ಬತ್ತನುಂಡತ, ನಮಕ್ ಔಟ್ ಸೈಡ್ ಮತ್ತೆ ಪೋತು ಬೆಂಡ್ರಾಗ ಆಪುಜತ. ಸೊ ಇಂಚನೆ ಕೆಲ್ಸಕ್ಕೆ ಪೋದಲ್ಲ ಬೇನೊಲಿಯತ, ನಮಕ್ ಪಿದಾಯಿ ಪೋದು ಬೆಂಡ್ರ ಆಯ್ತಲ್ಲ, ಇಂಚ ಲೋಕಲ್ ಕೂಲಿ ಬೇಲೆಗೆ ಪೋದಲ್ಲ ಬೆನೊಲಿಯತ. ಸೊ ಎಂಕ್ ತನ್ನ ಕೂಲಿ ಬೇಲೆ ಪೋಯರ್ಲ ಎಂಕ್ ಖುಷಿ. ಬಟ್ ನಮಕ್ ಕಾಯಂ ಬೇಲೆ ಇತ್ತನುಂಡತ್ತ. ನಮಕ್ 400 ರೂಪಾಯಿ ಕೊರ್ಪೆರು ದಿನಕ್ಕೆ. 400 ಆಂಡ್ಲ 400 ಇಂಟು 30 ವಾ ಗೌರ್ಮೆಂಟ್ ಜಾಬ್ಗಳದೆಲ್ಲ ಕಮ್ಮಿ ಇಜ್ಜಿ. ಬಟ್ ಶೋಕು ಬೋಡು ಅವು ಮಾತ್ರ ನಾವು ಒಂಚೂರು ಬುಡ್ಡೋಡು ಆಪುಂಡು. ಪಂಡ ಏನ ಕೈ ಹಾಳಾಪುಂಡು, ಕಾರ್ ಹಾಳಾಪುಂಡು, ಏನಲ್ಲ ಲಗಾಡಿ ಪೋತುಂಡು. ಮುಲ್ಪ ಮಂದ ಒಂಥರ ಚೆರ್ಬೆ ಲಕ್ಕುನ ಪನ್ಪೆರತ. ಸೊ ಅಂಚ ಮಾತ ಆತುಂಡು. ಐತೊಕ ಉಗುರು ಫುಲ್ ಇಂಚ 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 ಕ್ರ್ಯಾಕ್ಸ್ ಆತುಂಡು. ಪಂಡ ಏನ್ ದುಂಬೆ ಉಗುರ್ನ ಆತೊಂದು ಮೇಂಟೈನ್ ಅನ್ನ ಕಮ್ಮಿ ಇದೆ. ಪಂಡ ದಾದ ಈ ಪೆರತ್ತನೆ ಉಂಡತ್ತ ತಾರಾಯಿ ಪೆರೆಪುನ. ಸೊ ಐನ ಕೂಲಿದೆಲ್ಲ ಕಾತುಂಡು ಏನ ಉಗುರು. ಅಂಚ ಅವು ಪಂತಿ ಬೊಕ ಉಗುರು ಮತ್ತೆ ಏನೋ ಒಂಥರ ಗಟ್ಟಿ ಉಗುರತ್ತು, ಸ್ಮೂತ್ ಇಂಚ ಬಗ್ಗಂಡ ಪೊಳಿಪುಂಡು. ಅಂಚ ಅಂಚ ಏನೋ ಉಗುರ್ಲ ಜಾಸ್ತಿ ಉದ್ದ ಬಿಟ್ರೆ ಆಪುಜಿ. ಉದ್ದ ಪುಂಡ ಒಂಜಿ ಉಗುರು ರಡ್ಡ್ ಉಗುರು ಕಟ್ಟಾಂಡ ಬೊಕ ರಡ್ಡ್ ಉಗುರು ಉದ್ದ ಇಪ್ಪುಂಡು. ಪಿರ ಕಟ್ ಮಲ್ಪುನ ಪಿರ ಉದ್ದ ಆಪುಂಡು. ಸೊ ಅಂಚ ಗೈಸ್, ಪಕ್ಕ ಪಕ್ಕ ಐಸ್ ಕ್ರೀಮ್ ಇನ್ಪೇನ. ಬೊಲ್ಪು ಬೊಲ್ಪು ಇತ್ತೆ ಗಂಟೆ ತೊತ್ತು ಒರ್ಂಬ. ಇನ್ನು ಬೇಲೆ ಮತ್ತೆ ಆಡೋತೆ ನಾನು. ಬೊಕ ನೀರು ಆಪುಂಡು ಐಸ್ ಕ್ರೀಮ್. ಎಂಕ್ಲ ಮತ್ತೆ ಕುಡ್ಲ ಪೋದಿತ್ತು, ಸಿಟಿ ಸೆಂಟರ್ ಮತ್ತೆ ಪೋದಿತ್ತೆ. ಫಸ್ಟ್ ಟೈಮ್ ಸಿಟಿ ಸೆಂಟರ್ ಯಾರ್ದು ಲಿಫ್ಟೆಡ್ ಮತ್ತೆ ಪೋಯಿನ ಫಸ್ಟ್ ಟೈಮ್. ಏನು ಲಾಗ್ ಮಲ್ಪೊಡು ಅಂತ ಮಾಯನ್ನ ಇಜ್ಜಿ ಲಾಗ್ ಮಲ್ಪೆರಾಗ ಅಲ್ದು ಬುಡ್ಜಿರಂದತ್ತು. ಬಟ್ ಏನು ಸುರುಡ್ದು ಲಾಗ್ ಮಲ್ತಿದ್ದೇನೆ. ಬೊಕ ಅಲ್ಲು ಗೊತ್ತರು ದಾದೆ ಲಾಗ್ ಮಲ್ಪನ ಬಂದು ನೆಕ್ಸ್ಟ್ ಟೈಮ್ ಪೋನಾಗ ಲಾಗ್ ಮಲ್ಪಕ ಬಂದು ನೆಕ್ಸ್ಟ್ ಟೈಮ್ ಏಪನ್ನ ಪೋಲಿ ಬಂದು ಲಾಗ್ ಮಲ್ತಿದ್ವಿ. ನಮ್ಮ ಕುಡ್ಲ ಐಸ್ ಕ್ರೀಮ್ಗೆ ಫೇಮಸ್ ಆತಾ, ಪೂರೆಡ್ಲ ಫೇಮಸ್ ನಮ್ಮ ಕುಡ್ಲ. ಓಕೆ ಗೈಸ್, ಚೂರೋರೇನು ಎನ್ನ ನಾಯಿಲೆಗ್ ರಡ್ಡಿಗೆ ಪಾಡುಡು. ಸೊ ಬಾಯ್, ಲಾಗನ್ ಕಂಟಿನ್ಯೂ ಅಂತ ಬುಕ್ಕ. ಗೈಸ್, ಎನ್ನ ಚೂರು ಬೇಲೆ ಅದು ಇತ್ತೆ ಕುಂಟು ಸರ್ಪು ಬಾರ್ದಿರ್ತೆ. ಅವು ಅಂಡ ಅಂಡು ಬೊಕ್ಕ ಒಂಚೂರು ನೆಲ ಒರ್ಸುನ ಅವು ಅಂಡ ಬೇಲೆ ಅಂಡು ಐತಕ್ಕ ಆರಾಮ್ ಸೆಟ್ಲ್ ಆಗಿ ಮನ್ಪೊಲಿ. ಅಂಚ 500 ಬೇಲೆ ಮಂತಂಗ ಬಂದು ರಪ ರಪ ಬೇಲೆ ಪೂರ ಮುಗೀತು. ಸರ್ಪುಡು ಕುಂಟು ಬಾರ್ದು ಬತ್ನೈತೆ. ಅಂಚ ಲಾಗ್ ಮನ್ಪೊಲಿ ಬಂದು. ಸೊ ಮಂಜೆ ಬೊಕ್ಕ ಕರಿಯಗ್ ಗಾರ್ಡನ್ ಇದ್ರೆ ಅಂಚ ಮಂಜೆ ಅಂಡ್ಲ ಅಡೆ ಮುಟ್ಟ ಬತ್ತಿ ಗಿರಿ ಒಂದು ಕರಿಯನ್ನ ಅಂಚ ಬುಡ್ಪುಜೆರ್. ರಾತ್ರಿ ಬುಡ್ಪುನ ಪಿರ ರಾತ್ರಿನೇ ಕಟ್ಟುವೆರು. ಬೊಕ್ಕ ಮಂಜನ ರಾತ್ರಿ ಇಡಿಕ ಬಿಡು ಅಂತ ಇಪ್ಪುಂಡು. ಅಂಚ ತೊಜ್ಬಾಬೆ ಮಂಜನ ಬೊಕ್ಕ ಕರಿಯನು. ಏತ್ ಗಾರ್ಡನ್ ಇದ್ರೆ, ಏತ್ ಗಾರ್ಡನ್ ಇದ್ರೆ.
ಕೂಚು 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 ಕೂಚು. ಏಯ್, ಕೂಚು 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 ಕೂಚು. ಮಂಜ, ಏ ಮಂಜ, ಮಂಜ. ಚಳಿ ರಡ್ಡು ಜನಕ್ಲ. ಬೇರೆ ಉಲ್ಲ ಐತ್, ಅಲ್ಲಿ ಉಲ್ಲ ಐತೆ, ಅಲ್ಪಡ್ದು ಇಂಚಿ ಆಯ್ತದ. ಇತ್ತೆ ಮೂಲು ಚಳಿಗೆ ಆಯ್ತು ಅಂತಲೇ ಅಂಚಿ ದೊಂಬು ಬರ್ಪುಜ. ಸೊ ಅಲ್ಲಿ ಐಟಮ್ ಇತ್ತಲ ಆಯ್ತದ ಬರ್ಪುನ. ಕಯ್ಯ, ಓ ಕಯ್ಯ, ಕಯ್ಯಪ್ಪು, ಕಯ್ಯಪ್ಪು, ಆಯ್ತು ಕಯ್ಯ ಮೂಕುಚು ಮಚ್ಚ. ಹ್ಞೂ. ఆయన ಪತ್ತೊನ್ನಾಗ ಇಂಬೇಗ ನಂಜಪ್ಪನ, ಇಂಕೇನು ಪತ್ತೊನ್ನಾಗ ಆಯ್ಗ ನಂಜಪ್ಪನ. ಎಂದ ಎಂದಬ್ಬ ರೈತಂಬೆ ಜೈ ಚಂಬೆ. ರಡ್ಡು ಮಂಜನನಗ್ಲ ಚಿತೋಂತಿರು. ಮೋಯ್ ಮೋಯ್. ಟಾಟಾ ಮಂಜ, ಟಾಟಾ ಮಂಜು, ಮಂಜಣ್ಣ ಟಾಟಾ, ಟಾಟಾಪ್ಪ, ಟಾಟಾ ಕುಯ್, ಟಾಟಾ ಟಾಟಾ. ಗೈಸ್, ಎಂಕ್ ಮಧ್ಯಾಹ್ನದ ಲಾಗೆ ಅಂತಾರೆ ಗೈಜಿ. ಚೂರು ಬೇಲೆ ಮತ್ತೆ ಇತ್ತಂಡು. ಅಂಚ ಇತ್ತೆ ಪಂತಿ ಮತ್ತೆ ಕೊಂದು ಪಾಡ್ದಾಂಡು. ನನ್ನ ಲಾಗ್ ಕಂಟಿನ್ಯೂ ಮನ್ಪುಗ ಬಂದು ಗಂಟೆ ಐನಾಂಡು. ಅಂಚ ಇತ್ತೆ ಐನರಕ್ಕು ದುಂಬು ಏನು ಪೋದು ಬರೋಡು. ಬೊಕ ಒಂಚೂರು ಬೇಲೆ ಉಂಡು ಅಂಚ ನಲ್ಲ. ಅಂಚ ಲಾಗ್ ಏನು ಮನ್ಪೆರಗ ಒಂಜಿ ನಾಲ್ಕು 10 ನಿಮಿಷ ಪಾತೆ ಅಂದ್ರೆ ಯಾರು ಯಾಕಡೆ ಒಂಜಿ 7 ನಿಮಿಷ ಆತು. ನಾನು ಒಂಜಿ 5 ನಿಮಿಷ ಪಾತೆ, ಒಂಜಿ 10 15 ನಿಮಿಷದ ಲಾಗ್ ಆಪುಂಡು. ಅಂಚ ಇತ್ತೆ ಪೋಪುನ ಓಟೆ ಪುಲಿ ಮತ್ತೆ ಆತುಂಡು. ತೂಕ, ಓಟೆ ಪುಲಿ ಎಡ್ದಕ್ಕ ಉಂದು ಕರಂಬು ಮತ್ತೆ ಮರನಿ ಕೊನೋಡು ನೆಟ್ನ ಮರತೆ ಪೋಯಿನ ಎಲ್ಲ ತೂಡು ಒಂಜಿ ಕೊನು. ಇಂಚ ಬೊಕ್ಕ ಬೇತೆ ದಾಲ ಆತುಜಿ. ಕೋಡೆ ಯಾನ್ ಬೇಲೆ ಪೋಯಿನಲ್ಲ, ಅಂಬಟೆ ಇಂಚ ದೀರ್ದಿತ್ತೆ. ಬನ್ನಗ ಕೊಂದು ಬರ್ರ ಮರತೆ ಪೋಯಿನ. ಮೂಲು ಉಂಡು ಅಂಡ ತೋಟಗ್ ಬೋಡು ಅಡೆಗ್. ಅಂಚ ಎಂಕ್ಲ ಅಲ್ಪ ಕೊಡೆ ಬಜ್ಜೆ ಬಜ್ಜಿಯರ ಬೇಲೆ ಇತ್ತುಂಡು. ಅಲ್ಪ ಒಂಜಿ ಅಂಬಟೆ ಬೂರ್ದಿತ್ತುಂಡು. ಅಂಚ ಐನ್ ಪೆಜಿ ದೀದಿತ್ತೆ, ಬನ್ನಗ ದೆತ್ತೊಂಡು ಬಂದು ಮರತೆ ಪೋತನ. ಏತ್ ಸಮಯ ಅಂಬಟೆ ದಿನಂದೆ. ಅಂಚ ನನ ಕುಕ್ಕು ಮಾತ ಶುರು ಆಂಡ ಮುಲ್ಪ ಏತ್ ಕುಕ್ಕು ಬಗೆ ಬಗೆ ಏತ್ ಕುಕ್ಕುಲು ಮಾತ ಇತ್ತ. ಅವು ಆನಿ ಗಾಳಿಗ್ ಮಾತ ಬೂರ್ದುಂಡು. ಬೊಕ ಕೆಲವು ದಿನ ಕೊಯ್ಯಿ ಉಂದು ಮರನಿ ಕಡ್ತೆರ್. ಅಂಚ ಕಣಿಟ್ಟು ನೀರು ಇಜ್ಜಿತೆ ಬರ್ಸ ಬೋಂಡದ ನೀರ್ಲಜ್ಜಿ. ಒಂಜಿ ಪಾಪ ತಲೆಗೆ ರೋಡ್ದ ವ್ಯವಸ್ಥೆ ಇಜ್ಜನ ಇಂಚ ಮನ್ಪಡತಿ ಪಾಪ. ಈತೆ ನೀರು ಇತ್ತಲೆ ಪಣ ಪಣ ಬಲ್ಲೆ ಮತ್ತೆ ಬೇರೆ ತರ್ತಿರು ಪೈ ಕಂಗದೈ ನಡ್ದಿರು ಮಾಮನಕ್ಲು. ಮಸ್ತ್ ಉಂಟು ತೋಜುನ ಜನ ಗೊತ್ತುಜಿ. ಝೂಮ್ ಪಂಡ್ಲು ತೋಜಂದ. ಹಾಂ, ಇತ್ತೆ ಚುರು ಚುರು ತೋಜುಂಡು. ಹಾಂ, ತೋಜುಂಡದಾ? ಆಮೆ ಸೈಡ್ ಅಪ್ಪೆ ಸೈಡ್ ಮತ್ತುಂಡು. ಅವೇ ಎಡ್ಡೆ ಝೂಮ್ ಮಾತ್ರ ಮಾತ್ರ ತೋಜುನು. ಐಟ್ ಇಜ್ಜಿ, ಐಟ್ಲ ಇಜ್ಜಿ. ಮುಲ್ಪ ತಿರ್ತದೆ ಉಂಡು. ಮುಲ್ಪ ಮಾತ ಏತ್ ತಿರ್ತುಂಡು ಬಲ್ಲಿ. ನೆಕ್ಸ್ಟ್ ಟೈಮ್ ಬನ್ನಗ ಆವು ತೋಜುಂಡು ಅತ್ತಂದು ಉಂಗುದುಂಡ ತೂಕೊಂಜಿ ಟ್ರೈ ಮನ್ಪುಗ. ಗೈಸ್, ಯಾನು ಓಟೆ ಪುಳಿ ಕಾಯಿನ್ ನಿಂತಿತ್ತೆ ಪರ್ದುಂಡು. ಯಾನು ಒಂಜಿ ಕೊಯ್ನ ತೂಕ ಬಂದು ಮುರಣಿ ಬನ್ನಗ ಶೇ ಕರಿ ಸರ್ತಿ ವೀಡಿಯೋ ಅನ್ನಾಗ ಎಲ್ಲಿ ಎಲ್ಲಿ ಇತ್ತುಂಡು. ಸಕ್ಕರೆ ಬರ್ತಿ ನೋಡು. ಹ್ಞೂ, ಓ ಅಲ್ಲೊಂಜಿ ಮರ ಉಂಡು. ಆ ಇಟ್ಟಾಪುಜಿ ವರ್ಷಲ ಅವಲ ನಾಲು ಉಂಟಪ್ಪ ಟೋಟಲ್. ಐತೆ ಕೆಲವುದಕ್ಲಿಗೆ ಬಾಯ್ಡ್ ನೀರು ಬರ್ಪುಂಡು ಖಂಡಿತ. ಇದು ಪುಳಿ ಅನ್ನ ಪುಳಿ ತಿನ್ಪುನ ಮರ್ಲು. ನಾನು ಪೋನಾಗ ಕೊಯ್ಯೊಂದು ಪೋಡು ಪೆಂಚಿ ಪೊಯ್. ಹ್ಞೂ, ಬಿತ್ತು ಅಂಕಲ್ ನೆನಪಗ ಪುಳಿ ಕೊಟ್ಟೆ ನನ್ನ ಇದೇನು ಮತ್ತೆ ಎಂಕ್ಲ ಕೊನ ಒಂದಿತ್ತ ಪೊತ್ತುದು ಶಾಲೆಗೆ ಕೊಂಡು ಕ್ಲೋನ್ ಶಾಲೆಗೆ ಕೊನದು ಕ್ಲೋನ್ ತಿನ್ಪುನ ಕಟ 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 ಅಂದ. ಎಕಡ ಬಚ್ಚ ಬಚ್ಚರ ಬಜ್ಜೆ ತಿಂದೆ ನಾನು. ಆಯ್ತು, ಮಸ್ತ್ ಉಂಡು ತುಲಿ. ಕರೆಂಟ್ ಜೊಂಗೆ ಜೊಂಗೆ ಉಂಡು. ಬೊಕ್ಕ ಪೋನ ಕೊಂಚ ಐನ್ ಕೊನೊಪುನ ಅಕ್ಕಗ್ ಅಕ್ಕಗ್ಲ ಇಷ್ಟ. ಅಲ್ಲಿ ಸಕ್ಕರೆ ಬರ್ತೀನಿ ನೋಡಿ ಹೋಯ್ತೆ ನಮ್ಮ ಮುಲ್ಪ ಲಾಗ್ ಮಾಡ್ತಾ ಆಯ್ತುಂಟ ಮೂಲೆ 10 ನಿಮಿಷ ಆಪುಂಡು. ಅಂಚ ನಾವು ಪಿದಾಡ್ನ ಬಿತ್ತಿಂದೆ. ಎತ್ತಿಯನ ಬತ್ತನ ಒಳ್ಳೆ ಪುಳಿ ಪಂದು ಹ್ಞೂ ಹ್ಞೂ ಹೋಯ್ನೇನು ಅಲ್ಲೇ ತೀರ್ಥ ಇತ್ತು. ಒಂಜಿ ಹಾಯ್ ಮನ್ಪಿ.
ಅಡಿಟಿ.
ಹಾಂ, ಅಡಿಟ್.
ಹಿನರ್ಜಿ ಪಂಜಿತು.
ಇಂಚ ಅನ್ಪಿ ಮೊಬೈಲ್ಗೆ. ಹಾಯ್ ಮಂತೀರ ಮತ್ತೆ ರೇಕ್ಲಾ.
ಏರಿಸ್ತೋದು.
ಏರ್ಲಜ್ಜಿ.
ಪಕಿಲ್ ಪಡ್ತಾನೆ.
ಹ್ಞೂ.
ಪಕಿಲ್ ಇತ್ತು ಜನ ಪೋತು.
ದೆತ್ತದೆ ದೆತ್ತದ ಮೊಬೈಲ್ ತಾತನ ತಾತಗ ತೆಲಿಕೆಲ್ಲ ಉಂಡು. ಆಯ್ತಾ?
ಬಾರಿ.
ಅಂತ ಹೋಪೇನ ಅರ್ಧ ಗಂಟೆ ಪಿರತ್ನ ಪಿತಾಡ್ಗ ನಮ್ಮ ಸುತ್ತು ಬರ್ಕ ಸುತ್ತು ಬರ್ಕ ಹೊರಾನಿ ಬಾಯ್ಡ್ ಮಾತೆಲ್ಲ ಪಾಟುಂಡೆ. ಬಿತ್ತು ನಂಗುಂಡ. ಹಾಂ, ಎಲ್ಲಿ ಉಪ್ಪುನ ಕೊಂಚ ತೋಟ ಇತ್ತನದ ಬಿತ್ತನ ಕೂಡ ಬಂಜಿದಲೇ ಮರ ಆಪುನುಂದಿ ಸತ್ಯೋಗ್ಲ ಅಂಚನೆ ಅಂತ ಇಂಕ್ಲ. ಬೇತೆ ಮುಲ್ಪ ಬೇತೆ ದಾಲ ಫ್ರೂಟ್ಸ್ ಅಂದಿಜ್ಜಿ ಪಂಡ ಜಾಂಬು ನೇರಳೆ, ರಾಮಫಲ, ಚಕ್ಕೋತ ಅಂಚನೆ ಮತ್ತು ಮುಲ್ಪ ದಾಲ್ಜಿ. ಉಂದು ದಾದಪ್ಪ ಜಂಬು ನೇರಳೆಗೆ ಮತ್ತೆ ಎಂಕ್ಲ ಅಡಿಗೆ ಮಾತ ಪೋಂದಿತ್ತ ಕೊಯ್ಯರಗ್. ಯಾನ ಬೊಕ್ಕ ಮುಲ್ತು ಎರೆರ್ನ ತೋಟಗ ಪೋಪುನ ಪಂಡ ಕೇಂದ್ ಕೊಯ್ಯೊಂದಿತ್ತೆ. ಪಂಡ ತೋಟ ಅಂದ್ ತೂವಲ್ ಒಂಜಿ ಇಲ್ಲುಂಡು. ಅಕ್ಲೆನ ಪೊತ್ತು ಕೇನ ಎಂಕ್ಲೆಗ್ ಎಂಕ್ ಜಮ್ನೇರಳೆ ಬೋಡುಂದು ಕೇಂಡುದು ಐಡ್ದಕ್ಕ ಕೊಯ್ಯೊಂದು ಬತ್ತದು ಮೊಕ್ಲೆಗ್ ಎನ್ನ ಕ್ಲಾಸ್ ದಕ್ಲೆಗ್ ಮಾತ ಕೊರ್ಪುನ. ಅಂಚ ಅವು ಓಟೆ ಪುಳಿತ ಬಿತ್ತು, ಕರ್ಂಬು. ಓ ಅಪಗ ಚಿತ್ತುಪುಲಿ ಚಿತ್ತುಪುಲಿ ತಂಚನೆ ಮುಸುಂಬಿಯ ಚಿತ್ತುಪುಲಿ ದಾದನ ಒಂಜಿ ಮುಸುಂಬಿ ಅತ್ತು ಮುಸುಂಬಿ ತಾತ ಮಲ್ಲೆ ಒಂದಿಜ್ಜಾಂಡ್ ಚಿತ್ತುಪುಲಿ ಆವೊಂದಿತ್ತು. ಮುಲ್ಪ ರಡ್ಡ್ ಮರ ಇತ್ತುಂಡು. ಅಯ್ನ ಅನ್ಕೊಂಡು ಒಂದಿತ್ತೆ. ಐಡ್ದುಕ್ಕ ಜಮ್ನೇರಳೆ, ಪೇರಳ, ದಾದ ಉಂದು ಅಬ್ಲಿಕೆ ಅವು ಮಾತ ಕೊನೊಂದಿತ್ತೆ. ಏತ್ ಕೊನೊಂದಿತ್ತೆ ಅಂದಿಜ್ಜಿ. ಅಂಚ ಇತ್ತೆ ಮಾತ ಮೆಮೊರೀಸ್. ಸೊ ಓ ಆ ತೋಟಡ್ ಒಂಜಿ ಉಂಡು ಜಮ್ನೇರಳೆತ. ಅಂಚ ಅಕ್ಲೆ ಮಾತ ಏನು ತಿನ್ಪುಜೆರ್. ಬಟ್ ಎಂಕಲ ಆ ಇಲ್ಲಡೆ ಪೋತು ಕೇನೊಂದಿತ್ತ. ಬೊಕ ಯಾನತ್ತಂದೆ ಎನ್ನ ರಿಲೇಷನ್ ಒರ್ತಿ ಇತ್ತಲ್ಲ, ಅಲ್ಲೆಲ್ಲ ಲೆತ್ತೊಂದು ಪೋವೊಂದಿತ್ತೆ ಕೊಯ್ಯರ ಮತ್ತೆ. ಅಲ್ಲಿ ಸಂಡೆ ಸಂಡೆ ಮತ್ತು ಅವರವರ ಬನ್ನಗ ಅಲ್ಲ ನಮ್ಮಲ್ಲ ಬನ್ನಗ ಹಾಲ್ಟ್ ಆಗಿ ಬರೋ ಇತ್ತಲ್ಲ. ಅಂಚ ಅಲ್ಲೇನು ಒಂಚೂರು ಬೇಗನೆ ಬರ ಐತೆ ಪಂಡ ಐನ್ ಮತ್ತು ಕೊಯ್ಯರ ಪೋಯಿ ಬಂದು ಅಂಚ ಜಾಲಿ ಮಂತೊಂತ ಇತ್ತೆ. ಓ ಲಚ್ಚಿ ಯಾನ್ ಎನ್ನ ಮನಸ್ಸುಡು ಇಲ್ಲ ದೀವೊಂಜಿ ಅವ ಪೂರ ಯಾನ್ ಪನೊಡು ನೆನ್ಪುಂಡು ಪಂಡ ಪಂಡದು ಪೋಪುಂಡು. ಪೂರ ಯಾನ್ ಪನ್ಪೆ ಮಾತೆರ್ಡಲ ಮಾತೆರ್ಡ ಅಂಡ ಎನ್ನಡ ಕ್ಲೋಸ್ ಆಯಿನಕುಲು. ಕೆಲವೊಂಜಿ ಯಾನ್ ಯೂಟ್ಯೂಬ್ಡ್ಲ ಶೇರ್ ಮಲ್ತಿಪ್ಪೆ. ಇಂಚ ಕೆಲವೊಂಜಿ ಬೇಲೆ ಸ್ಟಾರ್ಟ್ ಮನ್ಪೆರೆ ದುಂಬೇ ಯಾನ್ ಪನ್ಪುನ ಮತ್ತೆ ಜಾಸ್ತಿ. ಸೊ ಇತ್ತೆ ಒಂಚೂರು ಕಮ್ಮಿ ಮಂತದೆ. ದಾಯೆ ಪಂಡ ಆ ಪಂಡಿ ಬೇಲೆ ಉಂಡತ ಅವು ಏಪೊಗ್ಲ ಆಪುಜಿ. ಎಂಕ್ ಆನಿರ್ತಿಂಚಿದ ಅಮ್ಮಲ ಪನೊಂದಿತ್ತೆರ್. ಯಾನ್ ಒಲ್ಲಂಟ ಎಲ್ಲೆ ಮಲ್ಪುವೆಮ್ಮ, ಯಾನ್ ಮನ್ಪುವೆ ಎಂಕ್ ಅಂಚ ಆವೊಡು ಅಂಚ ಇಂಚ ಅಂದ್ ಪನ್ನ ಬೇಲೆ ಉಂಡತ ಇಡೆ ಮುಟಲ ಆತುಜಿ. ಐಕ್ ಅಮ್ಮ ಪನೊಂದಿತ್ತೆರ್, ಈ ಸುರುಕು ಮನ್ಪು ಬುಕ್ಕ ಪನ್ನ ಪಂದ್. ಮುಲ್ಪ ಪಂತಿ ಮಸ್ತ್ ಉಂಡು. ಒಂದು ನಿಮಿಷ ಗೈಸ್. ಓ ಆ ಮರನೇ ದೆತ್ತುದೆರ್ ಮಾರ್ರೆ. ಏತ್ ಮಲ್ಲ ಜಂಬು ನೇರಳೆದ ಮರ ಮಾರ್ರೆ. ಎಣ್ಣೆ ದೆತ್ತುದೆರ್, ಕಡ್ತೆತ್ತುದೆರ್. ಅಲ್ಲಿ ಮರನೇ ತುಜ್ಜಿ ಅಂದು ಯಾನ್ ಐನ್ ತೂಯರಂದೆ ಬತ್ನ. ಅಂಚ ಪಂತಿ.
ಪಂಕ್ತಿ ಪಂಕ್ತಿ ಪಂಕ್ತಿ. ಅಂಚ ಗೈಸ್, ಬೊಕ ದಾದ ಪಂಡ, ಹಾಂ, ಅಂಚ ಪನ್ನ ಬೇಲೆ ಎನ್ನ ಒಂಜಿ ಲಾಪುಜವ. ಐಕಮ್ಮ ಪನೊಂದಿತ್ತೆರ್, ಈ ಸುರುಕು ಮನ್ಪು ಬೊಕ್ಕ ಪನ್ಲ ಪಂದ್. ಸೊ ಐರ್ದಕ ಯಾನ್ ಒಂಚೂರು ಕಮ್ಮಿ ಮಂತುದು ಪನ್ಪುನೇನು. ದಾಯೆ ಪಂಡ ಬೊಕ್ಕ ಯಾನ್ ಬೇಲೆ ಮನ್ಪೆರೆ ದುಂಬೆ ಪನ್ಪೆ ಪಂಡ ಎಂಚ ಏನೇನು ಮನ್ಪುನಲ್ಲ ಅಂಚ ಇಂಚ ಅಂದ್. ಅವು ಎಂಕ್ ಆಸೆ ಇಪ್ಪುಂಡು. ಐರ್ದಕ ದಾದನ ಒಂಜಿ ರೀಸನ್ ಅವು ತತ್ತುದು ಪೋಪುಂಡು. ಸೊ ಏತೋ ಟೈಮ್ ಎನ್ನ ಅಂಚ ಆದುಂಡು. ಬಟ್ ಎನ್ನ ಸಕ್ಸಸ್ ಅಂದಾತ್ನ ಲಾಗ್ ಒಂಜಿ ನಾಂದು. ಐರ್ದಕ ಮಾರ್ಕ್ಸ್ ದೆಪ್ಪುನ ಅವು ಯಾನ್ ಪನ್ಪುಜಿ. ಬಟ್ ಒರ ಒರ ಪಂಟ ಜಾಸ್ತಿಯೇ ಪೋಪುಂಡು ಎನ್ನ. ಅಂಚ ಯಾನ್ ಐಟ್ ಒಂಜಿ ಎಕ್ಸ್ಪೆಕ್ಟೇ ಮನ್ಪುಜಿ ಮಾರ್ಕ್ಸ್ಡ್. ಬಟ್ ಯೂಟ್ಯೂಬ್ಡ್ ಎಕ್ಸ್ಪೆಕ್ಟ್ ಮನ್ಪೆ ತಿಕ್ಕುಜಿ. ಮಾರ್ಕ್ಸ್ಡ್ ಯಾನ್ ಎಕ್ಸ್ಪೆಕ್ಟ್ ಮನ್ಪುಜಿ, ಜಾಸ್ತಿಯೇ ತಿಕ್ಕುಂಡು. ಜಾಸ್ತಿ ಅತ್ತ್, ಬರೇನೇ ದಿಕ್ಕು ನಾವು ಧರ್ಮಗ್ ಕೊರ್ವೆರ್, ಮಾಮ ಅಂಡ ಕೊರ್ವೆರ್. ಅಂಚ ಅವೆ ಯೂಟ್ಯೂಬ್ಡ್ ಎಂಕ್ ಯಾನ್ ಎಕ್ಸ್ಪೆಕ್ಟ್ ಮಂತಿತ್ತೆ ಒಂಜಿ ಎಡ್ಡೆ ರೇಂಜ್ ಇತ್ತಿ. ಈ ಯಾನ್ ಲಾಗ್ ಮಲ್ತನ ನೆಟ್ಟುಂಡತ ಒಂಜಿ 5K ಅಂಟ್ಲ ರೀಚ್ ಆವಡಂಡು ಪಂಡ ಸಬ್ಸ್ಕ್ರೈಬರ್ಸ್. ಉಂದು ದಾದ ವ್ಯೂಸ್ಲ ಪೋಪುಜಿ, ಉಂದುಲ ಪೋಪುಜಿ, ದಾದ ಸಬ್ಸ್ಕ್ರೈಬರ್ಲ ದುಂಬು ಪೋಪುಜಿ, ಇತ್ತನೇಟೇ ಉಂಡು. ಅಂಚ ಓ ಬರ್ಪೆ. ಅಂಚ ಗೈಸ್, ಅಂಚ ಯಾನಿತೆ ಕೆಲವೊಂಜಿ ವಿಷಯ ನನ್ನ ಬಾಯಿ ತತ್ತದೊರು ಪಂಡುದು ಪೋಪುಂಡು. ಪಿರ ಇನ್ನು ಕಟ್ ಮನ್ಪುನ ಯೂಟ್ಯೂಬ್ಗೆ ಪಾಡ್ನಾಗ. ಸೊ ಅಂಚ ಅವು ಆಯಿ ಬೊಕ್ಕ ಪಂಡನೇ ಒಂಥರ ಶೋಕು. ಬೊಕ್ಕ ನಮಕ್ಲ ಪಂಡುದು ಬೊಕ್ಕ ಪಿರಕೇನು ಒಂದಿಪ್ಪೆರ್ ಇನ್ಸ್ಟಾಡ್ ಪಿರ ಅವು ಬಂದಿತ್ತಾರೆ ದಾದಾಂಡು ಮನ್ಪುಜರ ಇನ್ನು ಅಂಚ ಇಂಚ ಅಂತ ಪಂಡ ಬೊಕ್ಕ ಯಾನ್ ನಾಚಿಕೆಟ್ಟೊಡು. ಅದಕ್ಕೋಸ್ಕರ ನನ ಏಪೊಗ್ಲ ಉಂಡತ ಪಂಡುದು ಬೇಲೆ ಅಂತಾರಲ್ಲಿ. ಅವು ಕೆಲವೊಂಜಿ ಯಾನ್ ಒಂದಿನ ಕೋಟ್ಸ್ ಥಾಟ್ ಮಾತ ತೂದೆ ಪಂಡ ಎಂಚ ಪಂಡ ನಿನ್ನ ಶತ್ರುಕು ಶತ್ರುಲ್ಲ ಐಕ್ ಈ ಮಲ್ಪೊಡಾಯಿನ ಬೇಲೆನ್ ಈ ಮಲ್ತಿ ಬುಕ್ಕ ತೋಜಲ ಪಂದ್, ಮಲ್ತಿ ಬುಕ್ಕ ಪನ್ನ ಪಂದ್. ಅವು ದಾಯೆ ಪನ್ಪುನಂಡ ಆ ಥಾಟ್ ದಾದ ಉಂಡು ಪಂಡ ನಿನ್ನ ಶತ್ರುನಕ್ಲು ಈ ಪನ್ನ ಪ್ಲ್ಯಾನ್ಗ್ ಅಡ್ಡ ಬರುವೆರ್ ಪಂದ್. ಅಂಚ ಪನಾಂದೆ ಮಲ್ಪುನ ಬೇಲೆ ಏಪಲ ಸಕ್ಸಸ್ ಆಪುಂಡು ಉಂತುದೇ ಇದಕ್ಕ ಮಸ್ತ್ ಎಕ್ಸಾಂಪಲ್ ಉಂಡು. ಪಂಡುದು ಮಲ್ಪುನ ಬೇಲೆ ಮಸ್ತ್ ಕಮ್ಮಿ ಪಂಡ ಇತ್ತೆ ಯಾನ್ ಒಂಜಿ 10 ಸರ್ತಿ ಪಂಡುದು ಆ ಬೇಲೆ ಸಕ್ಸಸ್ ಆಪುನ ಎಂಕ್ ತನ್ನ ಗೊತ್ತುಜಿ. ಅಂಚ ಮಾತ ಉಂಡು ಉಂದು ದಾಯೆ ಪಂಡ ಎಂಕೆ ಅವು ಆತುಂಡು ಪಂಡ ಇಡೆ ಮುಟ್ಟ ಯಾನ್ ದಾದ ಮಂತ ನೆಂತಿತ್ತೆ ಪಂಡ ಸಕ್ಸಸ್ ಆವೊಡು ಪಂದ್. ಅವು ಒವ್ಲ ಸಕ್ಸಸ್ ಆತುಜಿ ಪಂಡ ಪಣೊಂದು ಪೋಯಿನವು. ಅಂಚನೆ ಎನ್ನಾತಿಗೆ ನೆಂತ ನಾವು ಮಾತಲ ಸಕ್ಸಸ್ ಆತುಂಡು. ಸೊ ಐಕೋಸ್ಕರ ಯಾನ್ ಏರೆಡಲ ಪಂಡ್ರೆ ಅವು ನಿಜ ಮಾತ್ರ. ದಾದ ಪಂಡ ಇತ್ತೆ ನಮಕ್ ಶತ್ರುಲೇ ಬೋಡು ಬಂದಿಜ್ಜಿ. ನಮ್ಮ ಬಾಯಿ ತತ್ತದ ನಮ್ಮ ಬಾಯಿ ತಪ್ಪುಡುಂದಿಜ್ಜಿ. ಅವು ನಮ್ಮ ಮನಸ್ಸು ಯಾನ್ ಐನ್ ಮನ್ಪೆ ಉಂದೆನ್ ಮನ್ಪೆ ನಮ್ಮ ಊರು ದುಂಬು ಪಂಡೊಂಡತ ಅವು ನೆಕ್ಸ್ಟಿಗೆ ಅವು ಸಕ್ಸಸ್ ಸಕ್ಸಸ್ ದಾಯ್ತ ಆಂದೆಕ್ಕೆ ನಮ್ಮ ಸ್ಟೆಪ್ಪಲ್ಲಿ ದೀಪುಜಿ. ಅವು ಪಂಡ ಪಂಡದೆ ಬೊಡಿ ದೀಪುಂಡು ಅದನ್ನ. ಬೊಕ ಆ ಕೆಲಸ ಮನ್ಪೆರೆ ಇಂಟ್ರೆಸ್ಟ್ ಇಪ್ಪುಜಿ ದಾನ್ನ. ಐಕೋಸ್ಕರ ನಮ್ಮ ಏಪಲ ದಾದ ಪಂಡ ಒಂಜಿ ಕೆಲಸ ಮಲ್ಪೆರೆ ದುಂಬು ಪಂಡ್ರೆ ಬಲ್ಲಿ. ಅವು ಎಂಕ್ ಇತ್ತೆ ಇತ್ತೆ ರಿಯಲೈಸ್ ಆವೊಂದುಂಡು. ದಾಯೆ ಪಂಡ ಎಂಕ್ ಅವು ಮಸ್ತ್ ಸರ್ತಿ ಅನುಭವ ಆಂಡ್. ಸೊ ಇತ್ತೆ ಯಾನ್ ಅಮ್ಮ ಎಂಕ್ ಮಸ್ತ್ ಸರ್ತಿ ಪನೊಂದಿತ್ತೆರ್ ಪಂಡ ಈ ಉಂದು ಮನ್ಪುಜ ಪನ್ಪುನ ಮಾತ್ರ ಐರ್ದಕ ಪನ್ಯರ ಮನ್ಪೆರೆ ದುಂಬು ಪೂರ ಪಂಡೊಂಡ ಬೊಕ ಒವುಲ ಆಯೆರೆ ಇಜ್ಜಿ ಅಂಚ ಇಂಚ ಪನೊಂದಿತ್ತೆರ್. ಸೊ ಅಂದವು ಅಂಚ ಇತ್ತೆ ಒಂಚೂರು ಕಮ್ಮಿ ಮಂತುದೆ ಆ ಬುದ್ಧಿನ್. ಆ್ಯಂಡ್ ನಿಕ್ಲೆಗ್ಲ ಬುದ್ಧಿ ಒಂಜಿ ಇತ್ತುಂಡ ಚೂರು ಕಮ್ಮಿ ಮಂತೊನ್ನೆ. ಪೊಕ್ಕಡೆ ಅವು ನಾಚಿಕೆಟ್ಟುನ ಬೇಲೆ. ಏನೇ ಸರ್ತಿ ಏತೋ ಸರ್ತಿ ಅಮ್ಮನ ಎದುರು ನಾಚಿಕೆಟ್ಟುದೆ, ಯಾನ್ ಮನ್ಪುವೆ ಯಾನ್ ಮನ್ಪುವೆ ಅನ್ನ ಬೊಕ ಅವು ಆಯೆರ್ನೆ ಇಜ್ಜಿ. ಸೊ ಅಂಚ ಐನ್ ಪತ್ತೊಂದು ಎಂಕ್ ಏತ್ ಸರ್ತಿ ಮಕ್ಕರ್ ಮಂತುದೆರ್ ಇಜ್ಜಿ ಅಮ್ಮ ಅಕ್ಕ ಮಾತ. ಅಂಚ ಗೈಸ್, ಉಂದು ನನ ಸುರುರ್ದೆ ಆವಡತಿ ನಾನು ನೆಕ್ಸ್ಟ್ ಮರಿಯಲಗಾನಗ ಆವು ಶೋಕುಡೆ ಇತ್ತೆ ಮಾತೊಂದು. ಓ ಬತ್ತೆ ತಾತೆ ನಾನು ಗಡಿ ಗಡಿ ಎತ್ತೊಂದಿಲ್ಲ ಇರ್ತುಲಿ ತುಲೆ ಇಂಚ ಆತಂಡು ಅವು ಕರ್ತದ ಅಂಚ ಆತನಾತ್ ಏನ ಟೈಮ್ ಆದ ಅಂಚ ಆತನ ದಾದ ನಂಗೆ ಗೊತ್ತುಜಿ. ಮತ್ತು ತೊಂದು ನಾನು ನೆಕ್ಸ್ಟ್ ಕಾಪುಂಡ ಅದನ್ನು ಅಪಗನೆ ತಿನ್ನೋಡತಿ ಕಬಾ ಗೆಜ್ಜೆ. ಅಯ್ಯೋ ದೇವ್ರೆ, ಮುರಣಿ ಬಣ್ಣ ತಿಂತ್ವೆ. ಛೇ, ಅವೇ ಇಪ್ಪುನಾಗ ಅನುಭವಿಸೋಡು ಎಲ್ಲ ಇಪ್ಪುಂಡು. ಅವು ಇಪ್ಪುಂಡು ಆತು ನಮ್ಮ ಇಪ್ಪ ನಂದು ಗೊತ್ತಿಜ್ಜಿ. ನೆಟ್ಟಂತೂ ಪೇರ್ಲ ಇಜ್ಜಿ, ದಾಲ ಮಣ್ಣು ಇಜ್ಜಿ ಮಾರ್ರೆ. ಹುಕ್ ಏನೊಂಜಿ ಏತ್ ತಿನ್ಪೆ ಗೊತ್ತಾ? ಅವ್ಲ ಎಂಕ್ ಇಂಚ ಕಾಡುದ ಐಟಮ್ ಮತ್ತು ಎಂಕ್ ಮಸ್ತ್ ಇಷ್ಟ. ಪಂಡ ಕಾಡುಡು ಆಪುಂಡು ಬಟ್ ಒಂದು ಕಾಡುಡು ಕಾಡುಡು ಅಂದತ್ತು. ಬಟ್ ನಮ್ಮ ಐತೆ ಆ್ಯಪಲ್, ಮುಸುಂಬಿ, ಚಿಕ್ಕು ಅಂಚಿನ ಮತ್ತೆ ಆತು. ಒಂಥರ ಕಾಡು ಕಾಡು ಪಂಡ ಪೇಟೆ ಪೇರಳೆ ಅವು ಮತ್ತೆ ಉಂದು ಕಾಡು ಕಾಡು ಮತ್ತೆ ಆಪುಂಡು ಅಂಚಿನ ಊರ್ದ ಪೇರಳೆ ಅಂಚ ಮಾತ ಎಂಕ್ ಮಸ್ತ್ ಇಷ್ಟ. ಬಟ್ ಇತ್ತೆ ಪನ್ನಗ ಒಂಜಿಲ ಇಜ್ಜಿ. ಇಂಚ ಮಸ್ತ್ ಇಷ್ಟ ಎಂಕ್ ಮಾತ ಇಂಚ ಮಾತ ತಿನ್ಪೆಗ್. ಜಂಬು ನೇರಳೆ, ಜಂಬು ನೇರಳೆ ನಕ್ಷತ್ರ ಅಂದ ಒಂಜಿ ಅರ್ಧಕ್ಕಂದು ಸ್ಟಾರ್ ಫ್ರೂಟ್ ಉಂಡತ. ಯಾನ್ ಐನ್ ಕರಿ ಸರಿ ತೊಜಿಪಾವೊಡು ನಿಕ್ಲೆಗ್. ಯಾನ್ ತಿಂದೇನು. ಅವು ಎಂಚ ಗೊತ್ತಾ? ಬೀಂಬುಳಿದೆಲ್ಲ ಆಪುಂಡು ಎರಂದ ಎರಂಡ್ಲ ತಿನ್ನನಾಗ ಇತ್ತಂಡ. ಕೆಲವುದಕ್ಕೆ ಪನ್ಪೆರ್ ಅವು ಹೆಲ್ತ್ಗೆ ಎಡ್ಡೆ ಪಂದ್, ಕೆಲವುದಕ್ಕೆ ಪನ್ಪೆರ್ ಅವು ಎಡ್ಡೆ ಅತ್ತ್ ಪಂದ್. ಸೊ ದಾದ ನಂಗೆ ಗೊತ್ತುಜಿ. ಬಟ್ ಯಾನ್ ಒಂಜಿ ತಿಂದೆ, ಆತ್ ದಾಲ ಎಡ್ಡೆ ಆಪುಜಿ. ಯಾನ್ ಮೊಬೈಲ್ಡ್ ಒಂದು ರೀಲ್ಸ್ ಮಾತ ತೂನಗ ಯಾನ್ ಬಾರಿ ಶೋಕ್ ಆಪುಂಡು ನೆನ್ಪುದೆ. ಎಂಕ್ ಇಲ್ಲದ ಇತ್ತೆ ಒಂಜಿ ಯಾನ್ ಇತ್ತೆ ಒಂಜಿ ನೆಕ್ಕ್ ಸೇರ್ಸವೆ ಅವು ಉಂಡೆನಡ ಒಂಜಿ ದಾದ ವೀಡಿಯೋ ಮನ್ಪುನ ಉಂದು ಪಾತೆರ್ದ ದಾಯೆ ಪುಡ್ಲೆ ಸೇರ್ಸವೆ. ದಾದ ಪಂಡ ರೀಲ್ಸ್ ಮಾತ ತೂನಗ ಐಟ್ ಎಂಕ್ ಐನ್ ತೂನಗನೇ ಆಂಡ್ ಉಂದು ಬಾರಿ ಶೋಕು ಇಪ್ಪು, ಶೋಕು ಇಪ್ಪು ಪಂದ್. ತಿಂದು ತೂನಗ ದಾಲ ಎಂಕ್ ಆತ್ ಟೇಸ್ಟ್ ಉಂದಾಯಿ. ಪುಳಿಲ ಇಜ್ಜಿ, ಚೀಪೆಲ ಇಜ್ಜಿ, ಒಂಜಿ ಮೀಡಿಯಮ್ ಅಂಚ ತೋಜಿಪಾವೆ ಯಾನ್. ಒಂಜಿ ಫ್ರೆಂಡ್ ತಿಕ್ಕುದೆರ್, ಫ್ರೆಂಡ್ಲ ತಾತಲ ರಡ್ಡ್ ಜನ ಉಲ್ಲೆರ್. ಗೈಸ್, ಯಾನ್ ಪಿದಡ್ನ ಬೇಲೆಗ್ ಪೋತುಂಡದ. ನಮ್ಮ ಬೇಲೆ ಪೋಂಡ ನಮ್ಮ ಸೋಕುದ ಆಸೆನ್ ಮಾತ ಬುಡೊಡು. ದಾಯೆ ಪಂಡ ಮೋನೆಡ್ ಆದಿಪ್ಪಡ್ ಕೈ ಮಾತ ಮಸ್ತ್ ಉಂದಾಪುಂಡು ದಾದ ಸ್ಕ್ರ್ಯಾಚ್ ಮಾತ ಆಪುಂಡು. ಸೊ ಎನ್ನ ಕೈ ತೂ ಕೋಡೆ ಒಂಥರ ಮುಲ್ಪ ಚೆರ್ಬೆಲಕ್ ಲೆಕ್ಕ ಆದಿತ್ತುಂಡು. ಸೊ ಇನಿ ಒಂಚೂರು ಸರಿ ಆತುಂಡು. ಸೊ ಯಾನ್ ರಡ್ಡೇ ದಿನ ಖಾಲಿ ಬೇಲೆ ಹೋತ್ನ. ಒಂಜಿನ ಅರ್ಧ ದಿನ ದಾದ ಪಂಡ ಉಂದು ಬಜ್ಜಿ ಪೆಜಿಯರಗ್ ದೆತ್ತನ ಬಜ್ಜಿ ಮಸ್ತ್ ಜನ ಇತ್ತೆರ್. ಬಟ್ ಅಂಚ ಮಧ್ಯಾಹ್ನಗೆ ಮುಗಿತುಂಡು. ಜನ ರಡ್ಡ್ ದಿನ ಬೋಡಾದು ಒಂಜಿ ರಡ್ಡ್ ದಿನ ಆಂಡ ಐಡ್ದೊಕ್ಕ ಮಧ್ಯಾಹ್ನ ಐಡ್ದೊಕ್ಕ ಪಂತಿ ಐಡ್ದೊಕ್ಕ ಕೀಲಿ ತುಂಬೆರ ಮಾತ ಇತ್ತು. ಯಾನ್ ಕೀಲಿ ತುಂಬುಜಿ, ನಾನು ತುಂಬಾರ ಪಂಡೆರ್. ಅಂಚ ಐಡ್ದೊಕ್ಕ ಮನದಾನಿ ಬಜ್ಜಿ ಕೀಲೆ ಹಾಕ್ಯಾರ, ಬಜ್ಜಿ ಕೀಲೆ ಹಾಕ್ಯಾರ ಬೊಕ್ಕ ಬಜ್ಜಿ ಪೆಜ್ಜಿಯರ ಮಾತ ಇತ್ತುಂಡು ಆತ ಇತ್ತುನ. ಬೊಕ್ಕ ತಾರೆ ಮತ್ತು ತುಂಬೆರ ಪೆಜ್ಜಿಯರ ಮಾತ ಇತ್ತುಂಡು. ಸೊ ಅಂಚ ಯಾನ್ ಇತ್ತೆ ಇಡೀ ದಾದ ದಾಯಿ ಬತ್ನಾಂಡ ಎನ್ನ ಸ್ಲಿಪ್ಪರ್ ಗೋಡೆ ಬಜ್ಜಿ ಬಜ್ಜೈತ ಬೇಲೆ ಪೋದು ಕಟ್ಟಾತನ. ಅಂಚ ಆನಿ ಗೌರ್ಮೆಂಟ್ ಹಿಡ್ದು ತಿಕ್ಕುನ ಒಂಜಿ ಚಪ್ಪಲ್ ಇತ್ತು ಉಂಡ ಅಂತ ಎರಬತ್ತೆ ಅವು ದಕ್ಕುದು ಬೆಳ್ತದ ಚಪ್ಪಲ್ ಮಾರ್ರೆ. ಅಂಚ ಇತ್ತೆ ಯಾನ್ ಎಲ್ಲೆ ಪೋನಾಗ ದಾದೆನ್ ಪಾಡ್ನ ಅಂದ್ ಯಾನ್ ಅವು ಇಪ್ಪಂದಿತ್ತೆ. ಎನ್ನ ಮೇಕಪ್ ಬಾಕ್ಸ್ ಐನ್ ಮಾತ ದಕ್ಕುದಿರಂದು ಎಂಕ್ ಆನಿ ಮಾಮ ಕೊಂತು ಕೊಡ್ತು ನಾವು ಫಾರಿನ್ ಅವು ಮಾತ ಒಂಚಿನ ಇತ್ತಿತ್ತೆ ಪೂರ. ಯಾನ್ ಪೋನಗನೆ ಪೂರ ದಕ್ಕುದುನತ. ಅಯ್ಯೋ, ಚಪ್ಪಲ್ ಇಚ್ಚಿ ಎನ್ನ ದಕ್ಕುದ್ವಿರಿ ಅತ್ ಯಾನ್ ಬತ್ತನ ಇಪ್ಪುವ ಪಂದ್. ಒಲ್ಲೊಂಜಿ ಬಾಕ್ಸ್ ಉಂಡು ತೂಕ ಉಂಡ ಪಂದ್.
ಎಂಕೇನ ಸ್ಲಿಪ್ಪರ್ ತಿಕ್ಕುಜಿ. ಸ್ಲಿಪ್ಪರ್ ಎಲ್ಲ ಗೌರ್ಮೆಂಟ್ ಹಿಡ್ದು ಕೊಡ್ತಿತ್ತೀರ, ಅವು ತಿಕ್ಕುಜಿ. ಇಂಕ ಅವು ಏನು ಮನ್ಪನ ಕೊಡ್ತೋತಿತ್ತೆ ಓಲ್ದಿತ್ತೀರ ನಿಂಗೆ ಗೊತ್ತಿಜ್ಜಿ. ರಡ್ಡು ಶೂ ತಿಕ್ಕುಂಡು ತಲೆಗೆ ಅಂದ್ರೆ ಅಂದ್ರೆ ನಾನು ನೈನ್ತ್ದವ ಟೆಂತ್ದವ ನಾನೊಂಜಿ ಇತ್ತಂಡ ಓಲ ದಕ್ತನ. ಅಂಚ ಅಪ್ಪ ಒಂಜಿ ಶೂ ನಾಯಿ ತಿಂದದು ಐಡ್ದಕ್ಕೆ ಹಿಂಗೆ ತಾತ ಒಂಜಿ ಪೊಸತ್ತು ಎತ್ತು ಕೊಡ್ತಿತ್ತೀರು. ಅಂಚ ಇತ್ತೆ ಪೋಯಿ ನಮ್ಮ ಒಂದು ಒಂದು ಆ ಒಂದು ಎನ್ನ ಕಾರ್ ಇತ್ತೆ ಮಲ್ಲೆ ಉಂಡು ಮಿರ್ತು ಮತ್ತೆ ದೆಕ್ಕದಿತ್ತು ಇತ್ತೆ ಎಂಚನ ಧೂಳು ಬತ್ತದು. ಪಾಪ ತಾತ ಚೀಲಡ್ ತಿಂದ ದಿಂಜ ದಿದ್ದಿತ್ತೀರು ತೂಡು ಬೇತೆ ಉಂಡ ಬಂದು ಚಪ್ಪಲ್ ತುಕ್ಕ. ಗೈಸ್, ಅವು ದಾದ ತೊಲೆ, ಅವು ಪುಚ್ಚೆನಾ ನಾಯ್ದ ಕುഞ്ഞಿಯಾ ಅಥವಾ ಪುಚ್ಚೆ ಅತ್ತನ್ನ ಜಾತಿಯ ದಾದ ನಿಂಗೆ ಗೊತ್ತಾಪುಜಿ. ತೋಜುನ ಐಕ್ಲೆಗ್ ಪಾಡುವೆ ರಡ್ಡೆಟ್ ಪಾಡುವೆ. ಝೂಮ್. ಅವು ತುಲೆಗೆ ಬೂ ಇಂಕ ಇವನಾನಿ ಪೊಡಿಗೆ ಆಪುಂಡು ಮಾರಿ. ಅವು ತುಲೆಗೆ ಏನ ತೂವೊಂದುಂಡು. ಅಯ್ಯೋ ದೇವ್ರೆ, ಬೂ ಎಂಕ್ ಅಂಚ ದುರುಗುಟ್ಟೊಂದು ತೂಪುನ ಪ್ರಾಣಿಲೇನು ಇಲ್ಲ. ಇಂಕ್ ಪೋಡಿಗೆನೆ ಆಪುಂಡು ಎಂಕ್. ಚೆಕ್ ದಾದ ಮಾರ್ರೆ, ಕರೆಕ್ಟ್ ಬರ್ಪುಜಿ ಫೇಸ್. ಅವು ಪುಚ್ಚೆನಾ ಬೆರುವ ದಾದ ಏನ್ ತೂತುಂಡು ಬೆರುನು ಪುಚ್ಚೆದ ಲೆಕ್ಕ ಪನ್ಪೆರ್. ತುಕ ಇನ್ನ ಗಿಟ್ಟ ಪೋಯಿ ನಮ್ಮ ಧೈರ್ಯ ಮಂತ ಪೋಯಿ. ಅಬ್ಬಾ, ಪೋಡಿಗೆ ಆಪುಂಡು ಮಾರ್ರೆ. ಪೋಯಿ ಗೈಸ್, ಫಾಸ್ಟ್ ಫಾಸ್ಟ್ ಪೋಯಿ. ಪೋನ ಬಲಿ ಇಪ್ಪುಂಡು ಅಂದು ಏರೇರ್ನ ಪುಚ್ಚೆ ಅತ್ತೆ ನಾನು. ಬಟ್ ತಾತನ ಜಾಕೆಟ್ ಉಂಡದ, ಸೊ ಫಾಲೋ ಮಲ್ಪುಗ ದಾಲ ಆವಡ್. ಏರ್ನ ಮರ್ರೆ ಬೂ ಗುಂಡು ಪೂರಾಮ ಎಂತ ಪೂರದೆ ಮರ್ರೆ. ಈ ಪಾಪುಡು ಬೂ ಈಗ ಇವನ ಪೊಡಿ ಉಂಡು ಬೂ ಅಲ್ಪ ತುಲಿಗೆ ಗೈಸ್. ಪೊಡಿಗೆ ಪುಜಂಗ್ಲಿ ಒಂಥರ ಉಂಡು, ವಿಚಿತ್ರ ಉಂಡು ಪುಚ್ಚೆ. ಮ್ಯಾವ್ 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 ಮ್ಯಾವ್. ಐಕೆ ನಾನು ತೂದು ಪೊಡಿಗತ್ತು. ಮ್ಯಾವ್ ಮ್ಯಾವ್ ಬು ಬು. ಓ ಪುಚ್ಚೆ ಆಯ್ತಾ ಅಂತ ಎರ್ನ ಜೂಲಿ ಪುಚ್ಚೆ ಮಾರ್ರೆ. ಪುಚ್ಚೆ. ಅಯ್ಯೋ ರಾಮ, ಮಾತ್ರ ಕೆಲವು ಪುಚ್ಚೆಲೇನು ನಂಗೆ ಪೊಡಿ ಆಪುಂಡು. ಆ ಚಿಕ್ಕಿನಲ್ಲಿ ಒಂಜಿ ಕಪ್ಪು ಪುಚ್ಚೆ ಎಂತ ಮಗುರ್ರೆ ಕಪ್ಪು ಪುಚ್ಚೆ ಅವ. ಐನು ನಂಗೆ ಕಣ್ಣು ಸತ್ಯಗ್ಲ ಪೊಡಿಗೆನೆ ಆಪುಂಡು ಮಾರ್ರೆ. ದಾಯೆ ಗೊತ್ತಾ? ಕಪ್ಪು ಕಣ್ಣು ಮಾತ್ರ ಬಿಳಿ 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 ತೋಜುನ. ಯಾನಿಗೆ ದೊಂಗೆ ಅನ್ಹತ್ತು ಪ್ರಾಣಿಗೆ ಮಕ್ಕರ್ಲ ಅನ್ಹತ್ತು. ಬಟ್ ಇಂಕ್ ಪೋಡಿಗೆ ಆಪುನ ವಿಷಯ ಪನ್ನತ್ತೆ. ಅವು ಮಲ್ತೊನ್ನತ್ತು ಅಂದು ಪಂಡ ಅವು ಬೋಡು ಬೋಡು ಮಲ್ತೊನ್ನತ್ತು ಆಂಡ ತೂನಗ ಪೋಡಿಗೆ ಆಪುನೇನು ಪನ್ನಾತಿ. ಅದೇ ಐನು ಮಕ್ಕರ ಅನ್ಹತ್ತು ಆ ವಿಷಯ ಬಂದು. ಬಟ್ ಇಂಕ್ ಪೋಡಿಗೆ ಉಂಡು ಅವು ಸತ್ಯಗ್ಲ ದಾದ ಬಂದು. ಅವು ಜೂಲಿ ಪುಚ್ಚೆ ಅದಿಪ್ಪೊಡು ಹೆಚ್ಚಿನ ಅಂಶ. ಅಂಚ ಗೈಸ್, ಇಂಕ್ ಜೋಡ್ಲ ತಿಕ್ಕುಜಿ. ಬೊಕ ಅವು ಶೂಲ ಅವು ಆವಂದೆನ ಐನ ರಡ್ಡ್ ಬಟ್ಟಾತನ ಇತ್ತೆ ಉದ್ದ ಕಾರು. ಅಂಚ ಗೈಸ್, ಇನಿಕ್ ಇನಿಕತ್ತು ಇಡೆಗ್ ಈ ಲಾಗನ್ ನಮ್ಮ ಏನು ಮನ್ಪಕ. ಈ ವಿಡಿಯೋ ಇಡೆಗ್ ಏನು ಮಂತಂದಿಲ್ಲ. ವಿಡಿಯೋ ಲಾಂಡ ಇಷ್ಟ ಆದಿತ್ತನ ಒಂಜಿ ಲೈಕ್ ಮನ್ಪಲೆ, ಅಂಚನೆ ಕಮೆಂಟ್ ಮನ್ಪರೆ ಕಮೆಂಟ್ ಮನ್ಪಲೆ. ಚಾನಲ್ನ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ಲಾಂಡ ತೂಕೊಂದಿತ್ತಲ್ಲ, ದಯಮಲ್ತದ್ದು ಸಬ್ಸ್ಕ್ರೈಬ್ ಮನ್ಪಲೆ. ಓಕೆ, ನಿತ್ತೆ ವಿಡಿಯೋ ಇಡೆಗ್ ಏನು ಮಂತಂದಿಲ್ಲ. Okay, take bye.